Hi guys,
ನಮಸ್ಕಾರ ಎಲ್ರಿಗೂ.
ನನ್ನ ಹೆಸರು ಪ್ರಜ್ವಲ್ ಚೆನ್ನಯ್ಯ.
ನನ್ನ ಹೆಸರು ಆಶಾ ಕಟ್ಟಹಳ್ಳಿ.
ನೀವು ಅನ್ಕೋತಾ ಇರ್ಬೋದು ಏನಪ್ಪ ಇದು ಯೂಟ್ಯೂಬಲ್ಲಿ ಇವತ್ತು ಹೊಸ ಮುಖಗಳು ಅಂತ. ಆಲ್ರೆಡಿ ಯೂಟ್ಯೂಬಲ್ಲಿ ತುಂಬ ಜನ ಕನ್ನಡ ಬ್ಲಾಗರ್ಸ್ ಇದ್ದಾರೆ. ಬಟ್ ನಾವು ಅಂದ್ಕೊಂಡಿರೋ ಪ್ರಕಾರ ಕೆನಡಾದಲ್ಲಿ ತುಂಬ ಕನ್ನಡ ವ್ಲಾಗರ್ಸ್ ತುಂಬ ಕಡಿಮೆ ನನ್ನ ಪ್ರಕಾರ. ಸೊ ನಾವಿಬ್ಬರು ಅಂದ್ಕೊಂಡ್ವಿ, ತುಂಬ ದಿನ ನಾನು ಅನ್ಕೊತಿದ್ವಿ ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ವರ್ಷಗಳಿಂದ ಆ್ಯಕ್ಚುಲಿ ಕರೆಕ್ಟ್.
ಆ್ಯಕ್ಚುಲಿ ವರ್ಷಗಳಿಂದ
ಸೊ ನಮ್ಮ ನಾವು ಸದ್ಯದಲ್ಲೇ ನಮ್ಮ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಪ್ರಾಬ್ಲಿ ಈ ವಿಡಿಯೋ ನೋಡೋಷ್ಟಕ್ಕೆ ನೀವು ನಮ್ಮ ಚಾನಲಲ್ಲೇ ನೋಡ್ತಿರ್ತೀರಾ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು
Kannada Jodi Vlogs ಅಂತ ಹೇಳಿ.
let me let me repeat that, it's called Kannada Jodi Vlogs. So ನಾವು ಈ ವ್ಲಾಗ್ಸ್ ಮುಖಾಂತರ ಏನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೀವಿ ಅಂದರೆ, ನಿಮಗೆ ಇಲ್ಲಿನ ಲೈಫ್ ಸ್ಟೈಲು, ಇಲ್ಲಿನ ನಾವು ಮಾಡೋ ಕುಕ್ಕಿಂಗ್ ಸ್ಟ ಕುಕ್ಕಿಂಗ್ಸು, ನಾವೇನಾದರೂ ಟ್ರಾವೆಲ್ ಮಾಡಿದ್ರೆ ಅದ್ರ ಬಗ್ಗೆ ವ್ಲಾಗ್ಸು, ನಮ್ಮ ದಿನಚರಿ ಹೆಂಗಿರುತ್ತೆ, ನಾವು ಆಫೀಸ್ಗೆ ಹೆಂಗೆ ಹೋಗ್ತಿರ್ತೀವಿ, ಹೆಂಗೆ ಬರ್ತಿರ್ತೀವಿ, ಇಲ್ಲಿನ ಬಸ್ ಫೆಸಿಲಿಟೀಸ್ ಹೆಂಗೆ, ಟ್ರೈನ್ ಫೆಸಿಲಿಟೀಸ್ ಹೆಂಗೆ, ಅದನ್ನೆಲ್ಲ ತೋರಿಸ್ಬೇಕಂತ ತುಂಬ ಕುತೂಹಲದಿಂದ ನಾವು ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ವಿ. ಹೋಪ್ಫುಲಿ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ನಾವು ಮಾಡೋ ವ್ಲಾಗ್ಸು.
ಹಾಗೆ ಬರೀ ನಮಗೆ ಗೊತ್ತು, ನಮ್ಮ ಮುಖನ ನೋಡ್ತಿದ್ರೆ ನಿಮ್ಗೆಲ್ಲರಿಗೂ ಬೋರ್ ಸಹ ಆಗಬಹುದು ಅಂತ ಹೇಳಿ. ಸೊ ಬರೀ ನಮ್ಮಿಬ್ರದ್ದೇ ಅಲ್ಲ, ಇಲ್ಲಿ ಜನ ಮತ್ತೆ ಅವರ ಜೀವನ ಶೈಲಿಯ ಕಿರು ಪರಿಚಯ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು. ಕೆನಡಾ ದೇಶ ತುಂಬ ದೊಡ್ಡದು, ಮೂರು ಮೂರು ಪಟ್ಟು ಭಾರತದಷ್ಟು land area, geographical area
Geographically three times bigger than India.
India.
ಹಿಂಗೆ
ಆಮೇಲೆ ಪುನಃ ಇಲ್ಲಿನ ಪಾಪ್ಯುಲೇಷನ್ ಬಗ್ಗೆ ಹೇಳಬೇಕು ಅಂತ ಅಂದರೆ ನಮ್ಮ ಕರ್ನಾಟಕದ ಪಾಪ್ಯುಲೇಷನ್ಗಿಂತ ಕಡಿಮೆ ಇರೋದು.
ಮುಕ್ಕಲ್ ಭಾಗ ಇರ್ಬೋದು. ಹ್ಞೂ
Approximately four four and half crores population ಅಷ್ಟೇ ಇರೋದು. ಸೊ ಇಲ್ಲಿನ ವಾತಾವರಣ ಹೇಗಿರುತ್ತೆ, ಇಲ್ಲಿನ ಸೀಸನ್ಸ್ ಹೇಗಿರುತ್ತೆ, ಇಲ್ಲಿನ ಜನ ಹೇಗಿರ್ತಾರೆ, ಅವರ ಜೀವನ ಶೈಲಿ ಹೇಗಿರುತ್ತೆ ಅಂತ ಒಂದು ಕಿರು ಪರಿಚಯ ಮಾಡಿಕೊಡೋಣ ಅನ್ನೋ ಪ್ರಯತ್ನದಲ್ಲಿದ್ದೀವಿ.
ಹ್ಞೂ
ಸೊ ಹೋಪ್ಫುಲಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀವಿ ನಾವು.
ನಾವು ಕೆನಡಾಗೆ ಬಂದು ಐದು ವರ್ಷ ಆಯಿತು. ನಾನು ಬಂದು ಐದು ವರ್ಷ ಆಯಿತು, ಇವ್ರು ಬಂದು ಮೂರು ವರ್ಷ ಮೂರು ವರ್ಷ ಆಯಿತು.
ನಾನು ಬಂದು ಮೂರು ವರ್ಷ ಆಯಿತು.
ಸೊ ನಾನು ಇಲ್ಲಿ ಪಿ ಆರ್ ತೊಗೊಂಡು ಬಂದಿದ್ದು ಟ್ವೆಂಟಿ ನೈನ್ಟೀನಲ್ಲಿ. ಸೊ ಎರಡು ವರ್ಷ ಆದಮೇಲೆ ಇವರು ಮದುವೆ ಆದಮೇಲೆ ಇವರು ಸ್ಪಾನ್ಸರ್ಶಿಪ್ಪಲ್ಲಿ ಬಂದರು. ಇವ್ರು ಬಂದು ಮೂರು ವರ್ಷ ಆಯಿತು. ಸೊ ನಾವಿಬ್ಬರು ಈಗ I T ಫೀಲ್ಡಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. So that's our profession. ನೀವು ಅಂದ್ಕೊಂಡ್ರೆ ನೀವು ಅನ್ಕೋಬೋದು ಏನಕ್ಕಪ್ಪ ಯೂಟ್ಯೂಬ್ ಚಾನಲ್ ಹೆಸರು ಕನ್ನಡ ಜೋಡಿ ವ್ಲಾಗ್ಸ್ ಅಂತ ಇಟ್ಟಿದ್ದಾರೆ ಅಂತ. ಸೊ ನಾವು ತುಂಬ ತಲೆ ಕೆಡಿಸ್ಕೊಂಡಿದ್ವಿ. ಏನೇನೋ ಐಡಿಯಾ ಬಂದಿತ್ತು, ಹಿಂಗೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಈ ಹೆಸರಿಡೋಣ ಆ ಹೆಸರಿಡೋಣ ಅಂತ ಹೇಳಿ ಕೊನೆಗೆ
ಹಾಂ, ಕೊನೆಗೆ we settle down to Kannada Jodi Vlogs. Reason ಏನಕ್ಕಂದರೆ, ನಾವಿಬ್ಬರು
ಹ್ಮ್
ಬೆಂಗಳೂರು ಮತ್ತು ಹಾಸನದವರು. ಹುಟ್ಟಿ ಹುಟ್ಟಿದ್ದೆಲ್ಲ ಹಾಸನಲ್ಲೇ, ಬೆಳೆದಿದ್ದು ಜಾಸ್ತಿ ಬೆಂಗಳೂರಲ್ಲಿ. ಬಟ್ ಈಗ ನಮ್ಮ ಫ್ಯಾಮ್ಲೀಸ್ ಎಲ್ಲ ಹಾಸನಲ್ಲಿ ಇರೋದು, ಬೆಂಗಳೂರಲ್ಲೂ ಇದ್ದಾರೆ. ಸೊ ನಾವು ಅರ್ಧ ಹಾಸನ್, ಅರ್ಧ ಬೆಂಗಳೂರವರು. So we want stay grounded to our roots. So ಏನೋ ನಮ್ಮ ನಮ್ಮ ಕನ್ನಡ ನಾಡಿನ ನುಡಿ ಮತ್ತು ನಮ್ಮ ಊಟ ಪದ್ಧತಿಗಳು, ನಮ್ಮ ದಿನಚರಿ ಹೆಂಗಿರುತ್ತೆ, ಅದನ್ನೆಲ್ಲ ಇಲ್ಲಿನ ಜನತೆಗೂ ತೋರಿಸೋಣ ಅಂತ. ಸೊ ನಾವು ನಾರ್ಮಲಿ ಕೆಲವು ಹಬ್ಬಗಳು ಮಾಡ್ಬೇಕಾರೆಲ್ಲ ಪಂಚೆ ಶರ್ಟ್ ಉಟ್ಕೊಂಡು, ಪಂಚೆ ಶರ್ಟ್ ಹಾಕ್ಕೊಂಡು, ಸಾರಿ, ಸೀರೆ ಉಟ್ಕೊಂಡೆ ನಾವು ಸೆಲೆಬ್ರೇಟ್ ಮಾಡೋದು. ಸೊ ಯಾ I hope ನಾವು ಮಾಡೋಂಥ ವೀಡಿಯೋಗಳು ನಿಮಗೆ ತುಂಬ ಇಷ್ಟ ಆಗುತ್ತೆ. ಸೊ ನೀವು ನಮ್ಮ ವೀಡಿಯೋ ವೀಡಿಯೋಸ್ ಅಂದರೆ ವ್ಲಾಗ್ಸ್ನ, ನಮ್ಮ ಯೂಟ್ಯೂಬ್ ಚಾನಲ್ನ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಕನ್ನಡ ಜೋಡಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆ ಬೆಲ್ ಐಕಾನ್ ಒತ್ತಿ, ಸೊ that ನಾವು whenever we upload a video, you get a notification. ಅದು ಬಿಟ್ಟು ನಾವು ನಮ್ಮ ಸದ್ಯದಲ್ಲೇ ನಮ್ಮ ಇನ್ಸ್ಟಾಗ್ರಾಮ್ ಮತ್ತು
ಫೇಸ್ಬುಕ್ ಪೇಜ್ನ ಸಹ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಇನ್ನೂ ಪ್ರೋಸೆಸ್ಸಲ್ಲಿ ಇದ್ದೀವಿ. ಏನಕ್ಕೆ ಅಂತ ಅಂದರೆ ತುಂಬ ಯೋಚನೆ ಮಾಡಿ ಮಾಡಬೇಕಾ ಬೇಡವಾ ಅಂತ ಆಮ್, ಸ್ವಲ್ಪ ಹೆಸಿಟೇಷನ್ ಸಹ ಇತ್ತು. ಸೊ ಆಲ್ಮೋಸ್ಟ್ ಮೂರು ವರ್ಷ ತಗೋತು ನಮಗೆ ಈ ಡೆಸಿಷನ್ಗೆ ಬರೋದಕ್ಕೆ. ನಮ್ಮದೇ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಣ, ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಣ ನಮ್ಮ ಎಕ್ಸ್ಪೀರಿಯನ್ಸ್ ಇಲ್ಲಿ ಹೇಗಿರುತ್ತೆ, ಹೇಗಿದೆ, ನಾವು ಹೇಗೆ ಬಂದ್ವಿ, ಆಮ್, ಇಲ್ಲಿ ಹೇಗಿದ್ದೀವಿ ಇವಾಗ ಆ, ಅಂತ ಎಲ್ಲ ಹೇಳ್ಬಿಟ್ಟು. ಸೊ
ಮತ್ತು ನಿಮಗೆ ಕೆಲವು ಕ್ಯಾನಡಾ ಟಾಪಿಕ್ಸ್ ಬಗ್ಗೆ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡಿ please. Your feedback is always welcome. ನಮ್ಮ ವೀಡಿಯೋಸ್ಗೆಲ್ಲ ನಿಮ್ಮ ಫೀಡ್ಬ್ಯಾಕ್ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಗೆ ಯಾವ್ದಾದ್ರು ಟಾಪಿಕ್ ಬಗ್ಗೆ ವೀಡಿಯೋ ಮಾಡಬೇಕಂದ್ರೆ ಕ್ಯಾನಡಾ ಬಗ್ಗೆ, please don't don't hesitate to drop your comments. We will try our best ಅದನ್ನು ಯುನೋ ಆ ವೀಡಿಯೋನ ಕ್ಯಾಪ್ಚರ್ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡಿ, so that you can view. ಅದು ಬಿಟ್ಟು
ಪ್ರಾಬ್ಲಿ ಚಿಕ್ಕ ಪುಟ್ಟ ತಪ್ಪುಗಳಾಗ್ಬೋದು ಆ ಕಡೆ ಈ ಕಡೆ.
ಆಗುತ್ತೆ, ಹಾಂ,
ನಾವಿಬ್ರು ಹೊಸದಾಗಿ ಚಾನೆಲ್ ಮಾಡ್ತಿರೋದು, ವ್ಲಾಗಿಂಗ್ಗೆ ನಾವಿನ್ನೂ ಹೊಸಬ್ರು.
ಹೊಸದು. ಹ್ಞೂ
ಸೊ ಸ್ವಲ್ಪ ನರ್ವಸ್ ಇದ್ದೀವಿ, ಆದರೆ ತುಂಬಾ ಎಕ್ಸೈಟೆಡ್ ಸಹ ಇದ್ದೀವಿ.
ಹ್ಞೂ
ಇದು ಒಂದು ಪಯಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು, ಅಥವಾ ನಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ. ಸೊ ಅದು ಅದೆಲ್ಲ ಸಕ್ಸಸ್ಫುಲ್ ಆಗಬೇಕು ಅಂತ ಅಂದರೆ ನಿಮ್ಮೆಲ್ಲರ ಸಪೋರ್ಟ್ ಮತ್ತು ಪ್ರೀತಿ ಇರಬೇಕು. ಎಷ್ಟೊಂದು ಜನ ಪ್ರಪಂಚಾದ್ಯಂತ ಇರೋ ಕನ್ನಡ ವ್ಲಾಗರ್ಸ್ಗೆ ಹೇಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, not just world wide, ಆದರೆ ಕರ್ನಾಟಕದಲ್ಲಿರೋರ್ಗೂ ಹೇಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದೇ ರೀತಿ ನಮ್ಮ ಚಾನೆಲ್ಗೂ ಸಹ ಸಪೋರ್ಟ್ ಮಾಡಿ.
ಕನ್ನಡದವ್ರಿಗೆ.
ಏನಾದರೂ ಫೀಡ್ಬ್ಯಾಕ್ ಇತ್ತು ಅಂತ ಹೇಳಿದ್ರೆ ಹೇಳಿ, because we both love feedbacks and we always take feedbacks in a constructive way.
yeah ಸೊ ನೀವು ನೋಡ್ಬೋದು, ನಾವು ಒಂದು ಒಳ್ಳೆ ಬ್ಯೂಟಿಫುಲ್ ಲೊಕೇಶನಲ್ಲಿ ಕುತ್ಕೊಂಡು ಈ ವಿಡಿಯೋ ಮಾಡ್ತಿರೋದು. ಸೊ ಇದೇ ಥರ ಬ್ಯೂಟಿಫುಲ್ ಲೊಕೇಶನ್ಸ್ ಮುಂದೆ ಎಲ್ಲ ಬರೋ ವೀಡಿಯೋಸಲ್ಲೂ ನಾವು ಟ್ರೈ ಮಾಡ್ತೀವಿ ತೋರ್ಸೋಕ್ಕೆ. Will try to be very consistent. ವಾರಕ್ಕೆ ಎರಡು ಅಥವಾ ಮೂರು ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅನ್ಕೊ ಪ್ಲ್ಯಾನ್ ಮಾಡಿದ್ದೀವಿ. ಗೊತ್ತಿಲ್ಲ ಇಬ್ಬರು ಬಿಸಿ ಸ್ಕೆಡ್ಯೂಲ್ ಹೆಂಗೆ ಅಕೊಮಡೇಟ್ ಮಾಡ್ತೀವಿ ಅಂತ, but I think we want put hundred percent effort to make this channel very successful. But ಅದು ಸಕ್ಸಸ್ಫುಲ್ ಆಗಬೇಕಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಬೇಕು, ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಐಕಾನ್ ಒತ್ತಬೇಕು, ಹಾಗೆ ಈ ಚಾನಲ್ ಬಗ್ಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಮತ್ತು ರಿಲೇಟಿವ್ಸ್ ಎಲ್ರಿಗೂ ತಿಳಿಸ್ಬೇಕು. And it be mostly be unfiltered videos. Support us on YouTube, follow us on Instagram, follow us on Facebook. Thank you so much for your time. ನೀವು ಇಷ್ಟೊತ್ತು ಟೈಮ್ ತೊಗೊಂಡು ಈ ವಿಡಿಯೋನ ಪೂರ್ತಿ ನೋಡ್ತಾ ಇರೋದ್ರಿಂದ that means ನೀವು ಆಲ್ರೆಡಿ ನಮ್ಮ ಯೂಟ್ಯೂಬ್ ಪೇಜಲ್ಲಿ ಇದ್ದೀರಾ ಅಂತ. ಸೊ ಸಬ್ಸ್ಕ್ರೈಬ್ ಒತ್ತಿ, ಹಂಗೆ ಬೆಲ್ ಐಕಾನ್ ಒತ್ತಿ.
ಬೆಲ್ ಐಕನ್ನ ಒತ್ತಿ. ಸೊ ನಾವು ಯಾವುದೇ
Also leave us a comment. We'll we'll take out time to read your comments and reply back. So thank you so much for your time. And ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಇನ್ನೊಂದ್ಸತಿ ಹೇಳ್ಬಿಡ್ತೀನಿ, it's called Kannada Jodi Vlogs.
So ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಇನ್ನೇನಾದ್ರು?
ಎಲ್ಲರಿಗೂ thank you so much.
Thank you, ನಮಸ್ಕಾರ.